ಮಾಡಿ. ಏನು ವಿಷಯ ಮಾತಾಡಬೇಕು?
ಸರ್, ಇವತ್ತು ಎಷ್ಟು ಕಷ್ಟಪಟ್ರಿ?
ನಿನ್ನೆ ಮೊನ್ನೆಯಿಂದ
ಹಾಂ,
ಅಂದ್ರೆ 3 ದಿವಸದಿಂದ ಏನಾಗಿದೆ ಅದ್ರದ್ದು.
ಹ್ಞೂ
ಏನೇನಾಯಿತು ಸರ್ 3 ದಿವಸದಿಂದ? ಎಷ್ಟು ಕಷ್ಟಪಟ್ಟಿರೋ ಟೀಮು, ಅರಣ್ಯ ಸಿಬ್ಬಂದಿ, ಆನೆ ಮಾವುತರು, ಕಬಡ್ಡಿ ಎಲ್ಲ ಅದ್ರ ಬಗ್ಗೆ.
ಹ್ಞೂ 3 ದಿವಸದಿಂದ ನಿರಂತರವಾಗಿ ನಮ್ಮ ಮಾವುತರು, ಕಾವಾಡಿಗಳು, ಆಮೇಲೆ ETF ಹುಡುಗರು ಮತ್ತು ಅರಣ್ಯ ಇಲಾಖೆಯರು, ನಾವು ಲೋಕಲ್ಗಳು ಎಲ್ಲ ನಿರಂತರವಾಗಿ 3 ದಿವಸದಿಂದ ಈ ಆನೆ ಬೆನ್ನು ಬಿದ್ದಿದ್ದು. ಅದರಲ್ಲೂ ನಮ್ಮ ಮಾವುತರು ಮತ್ತು ಕಾವಾಡಿ ಹುಡುಗರುಗಳು ಸುಮಾರು ಸತಿ ಆನೆ ಹತ್ರಕ್ಕೆ ಹೋಗಿ ಆನೆ ಅಟ್ಟಿಸ್ಗೆ ಬಂತು, ತುಂಬ ಕಷ್ಟಪಟ್ಟರು. ನಿನ್ನೆ ಮೊನ್ನೆನೂ ಆನೆ ಎಲ್ಲೂ ನಿಲ್ತಿರಲಿಲ್ಲ. ಇದು ಹೇಗೆ ಅಂದರೆ ಒಂಥರ ಮನುಷ್ಯರ ಥರ ತಪ್ಪಿಸ್ಕೊಂಡು ಹೋಗ್ತಾ ಇರ್ತಿತ್ತು. ಜೊತೆಗೆ ಒಂದು ಕಡೆ ಭೀಮ, ಈ ಆನೆ ಮೇಲೆ ಭೀಮನ ಒಂದು ಅಭಯ ಹಸ್ತ ಇತ್ತು. ಆಮೇಲೆ ನಿನ್ನೆನೂ ಹಾಗೆ ಆಯಿತು. ನಿನ್ನೆನೂ ಈ ಆನೆ ತಪ್ಪಿಸ್ಕೊ ಹೋಯಿತು. ಅಷ್ಟೊತ್ತಿಗೆ ಭೀಮಿಗೆ ಸುಮಾರು ಭೀಮ 5 ಕಿಲೋಮೀಟ್ರ್ ದೂರದಲ್ಲಿದ್ದ ಭೀಮಿಗೆ ನಮ್ಮ ಸಾಕಾನೆದು ಸ್ಮೆಲ್ ಹೊಡೆದಾಗ ಸಾಯಂಕಾಲದ ಹೊತ್ತಿಗೆ ಭೀಮ ಅಟ್ಯಾಕ್ ಮಾಡೋಕೆ ಬಂದ. ಅಲ್ಲಿಂದ ಮತ್ತೆ ತಪ್ಪಿಸ್ಕೊಂಡು ಎಲ್ಲ ನಮ್ಮ ಆನೆಗಳನ್ನೆಲ್ಲ ಕರ್ಕೊಂಡು ನಾವು ಎಲ್ಲ ತಪ್ಪಿಸ್ಕೊಂಡು ಹೋದು. ಆಮೇಲೆ ಇವತ್ತು ಬೆಳಿಗ್ಗೆನೂ ಭೀಮನ ಹತ್ರನೇ, ಭೀಮನ ಜೊತೆಗೆ ಭೀಮನ ಸಹಚರರು, ಭೀಮನ ಪ್ರೇಯಸಿಯರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಸೇರಿ ಒಂದು 20 ಆನೆಗಳಿದ್ದು. ಅದು ಭೈರದೇವರ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಅಲ್ಲಿದ್ದು. ಅಲ್ಲಿ ಹೋದಾಗ ಭೀಮ ಬಿಡಲಿಲ್ಲ. ಭೀಮ ರೌಂಡ್ ಸುತ್ತ ಹೊಡಿತಿದ್ದ, ಇಡೀ ಗುಂಪನ್ನೇ ಕಾಯ್ತಾ ಇದ್ದ. ಲಾಸ್ಟಿಗೆ ನಮ್ಮ ಅರಣ್ಯ ಇಲಾಖೆಯರು ಮತ್ತು ಅದರಲ್ಲೂ ನಮ್ಮ ಮಾವುತರು ಮತ್ತು ಕಾವಡಿಗಳು ಎಲ್ಲ ಸೇರಿ ಒಂದು ಪ್ಲ್ಯಾನ್ ಹಾಕಿರು. ಭೀಮಿಗೆ ಒಂದು ಝೈಲಾಜಿನ್ ಅಂತ ಒಂದು ಡಾಟ್ ಮಾಡಿ ಭೀಮನ ಒಂದು ಕಡೆ ಮಂಕಾಗಿ ನಿಲ್ಲ ಹಾಗೆ ಮಾಡಿ ಆಮೇಲೆ ಕಾರ್ಯಾಚರಣೆ ಮಾಡೋಣ ಅಂತ ಮಾಡಿರು. ಅದು ಆ ಕಾರ್ಯ ಸುಮಾರು ಭೀಮನ ಮೇಲೆ ಒಂದು 11:30 ಹೊತ್ತಿಗೆ ಡಾಟ್ ಮಾಡಲಾಯಿತು. ಭೀಮ ಅಲ್ಲೊಂದು ಕಡೆ ಬಿದ್ದೋದ. ಭೀಮಿಗೆ ಮತ್ತೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಭೀಮಿಗೆ ರಿವರ್ಸಿನ್ ಇಂಜೆಕ್ಷನ್ ಕೊಟ್ಟು ಆಮೇಲೆ ಭೀಮ ಎದ್ದು ನಿಂತ. ಅಷ್ಟೊತ್ತಿಗೆ ಮತ್ತೊಂದು ಪೆನ್ಸಿಲ್ ಅಂತ ಆನೆ, ಇನ್ನೊಂದು ಚಿಕ್ಕ ಆನೆ, ಮತ್ತು ಇದೇ ವಿಕ್ರಾಂತ್ ಆನೆಗಳು. ವಿಕ್ರಾಂತ್ ಆನೆ ಮತ್ತೆ ಬಂದು ಭೀಮನ ಜೊತೆ ಸೇರ್ಕೊಂಡು, ಆದರೆ ಭೀಮಗೆ ನಡೆದಾಡಕ್ಕೆ ಆಗ್ತಾ ಇರಲಿಲ್ಲ. ಭೀಮ ಒಂದು ಇನ್ನೂ ಮಂಕಲ್ಲೇ ಇದ್ದ. ಆಮೇಲೆ ವಿಕ್ರಾಂತ್ ಮತ್ತೆ ಈ 3 ಆನೆಗಳನ್ನು ಬೆನ್ನಟ್ಟಿ ನಮ್ಮ ಕಾವಾಡಿಗಳು, ಮಾವುತರುಗಳು ಮತ್ತು ಅರಣ್ಯ ಇಲಾಖೆಯರು, ಲಾಸ್ಟಿಗೆ ರಮೇಶ್ ಡಾಕ್ಟ್ರು ಹೋಗಿ ಡಾಟ್ ಮಾಡಿರು. ಏಕಲವ್ಯ ಆನೆ ಮೇಲೆ ಹೋಗಿದ್ರು. ಆಮೇಲೆ ಈ ಆನೆ ತುಂಬ ಸೊಕ್ಕಿತ್ತು, ಜೊತೆಗೆ ದಷ್ಟಪುಷ್ಟವಾಗಿರೋದ್ರಿಂದ ಸುಮಾರು ಒಂದು 3 ಕಿಲೋಮೀಟರ್ ಓಡಿ ಬಂದು Belur ಗಡಿಯಿಂದ ದಾಟಿ Sakleshapur ಭಾಗದಲ್ಲಿ ಒಂದು ಕಾಫಿ ತೋಟದಲ್ಲಿ ಬಿದ್ದೋಯ್ತು. ಈ ಆನೆ ಇತ್ತೀಚೆಗೆ ಭಾರಿ ಶೋ ಮಾಡೋಕ್ಕೆ ಶುರು ಮಾಡಿತ್ತು. ರೋಡಲ್ಲಿ ಬರೋದು, ವೆಹಿಕಲ್ಗಳನ್ನ ಅಟ್ಟಾಡ್ಸೋದು ಎಲ್ಲ ಮಾಡ್ತಿತ್ತು. ಆದರೆ ಈ ಆನೆ ಇದುವರೆಗೂ ಯಾರ ಮೇಲೂ ಅಟ್ಯಾಕ್ ಮಾಡಿಲ್ಲ. ಈಗ ಏನಾಗಿದೆ ಅಂದರೆ, ತೋಟದಲ್ಲಿ ಸೋಲಾರ್ ಫೆನ್ಸಿಂಗ್ ಆಗಿರೋದ್ರಿಂದ ದೊಡ್ಡ ಆನೆಗಳು ತೋಟದೊಳಗೆ ತಿರುಗಾಡೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅವು ರಸ್ತೆಗಳಲ್ಲಿ ತಿರುಗ್ತಾಯಿದೆ. ಅಂತೂ ಸಾಯಂಕಾಲ ಒಂದು 3:30-4 ಗಂಟೆಗೆ ಆನೆ ಬಿದ್ದೋಯ್ತು. ಈ ಆನೆ ಹಿಡಿಯೋಕ್ಕೆ ನಮ್ಮ ಅರಣ್ಯ ಇಲಾಖೆಯರು ಮತ್ತು ನಮ್ಮ ಏನು ಮಾವುತರು ಕಾವಾಡಿಗಳಿಂದ ಅವರ ಸಾಹಸದಿಂದ ಇದನ್ನ ಹಿಡಿಯೋಕ್ಕಾಯಿತು. ಈಗ ಇದನ್ನ ಈ ಆನೆನ ಸಕ್ಕರೆ ಬೈಲಿಗೆ ಕಳಿಸ್ತಾ ಇದ್ದಾರೆ. ಸುಮಾರು 30ರಿಂದ 35 ವರ್ಷದ ಆನೆ. ಭೀಮನ್ ಬಿಟ್ಟರೆ ಇದೇ ಈ ಭಾಗದ ಲೀಡರ್ ಆಗಿತ್ತು. ಅಂತೂ ಕೊನೆಗೂ ಒಂದು ಒಳ್ಳೆ ಸಲಗನ ಹಿಡಿದ್ರು. ಆದರೂ ಇಂತಿಂಥ ದೊಡ್ಡ ದೊಡ್ಡ ಸಲಗಗಳನ್ನು ಹಿಡಿದ್ರೆ ನಾಳೆ ಸಂತಾನಾಭಿವೃದ್ಧಿಗೆ ಒಳ್ಳೆ ಸಲಗಗಳೇ ಇಲ್ದಂಗೆ ಆಗ್ತದೆ ಕಾಡುಗಳಲ್ಲಿ. ಇನ್ನು ಈ ಸಲಗಗಳನ್ನೆಲ್ಲ ಹಿಡಿಯೋದು ನಿಲ್ಲಿಸ್ಬೇಕು. ಆದಷ್ಟು ಈ 20 ವರ್ಷದ ಒಳಗಿನ ಆನೆಗಳನ್ನು ಹಿಡಿದ್ರೆ ಮುಂದೆ ಭವಿಷ್ಯದ ಆನೆಗಳಾಗ್ತವೆ. ಇವೆಲ್ಲ 35-40 ವರ್ಷದ ಆನೆಗಳನ್ನು ಹಿಡಿದು ಇನ್ನೇನು ಒಂದು 20 ವರ್ಷಕ್ಕೆ 25 ವರ್ಷಕ್ಕೆ ಇವು ರಿಟೈರ್ಡ್ ಆಗ್ತವೆ. ಹಾಗಾಗಿ ಆದಷ್ಟು 18-20 ವರ್ಷದ ಆನೆಗಳನ್ನು ಹಿಡಿದು ಅವುಗಳಿಗೆ ಸರಿಯಾದ ಟ್ರೀಟ್ಮೆಂಟ್, ಸರಿಯಾದ ತರಬೇತಿ ಕೊಟ್ಟರೆ ಅವು ಮುಂದೊಂದು ಹೇಗೆ ಈಗ ಅಭಿಮನ್ಯು ಥರ ಆನೆಗಳಾಗ್ತವೆ. ಅಂತೂ ಇವತ್ತಿನ ಆನೆ ಹಿಡಿದ ಶ್ರೇಯಸ್ಸು ಇಲ್ಲ ಆನೆ ಹಿಡಿದ ಒಂದು ಅದಕ್ಕೆ ಆನೆ ಹಿಡಿದಿದ್ದು ನಮ್ಮ ಮಾವುತರು ಮತ್ತು ಅರಣ್ಯ ಇಲಾಖೆ.
ಸರ್, ಈಗ ಈ ಒಂದು ಟೀಮಲ್ಲಿ ಎಷ್ಟು ಜನ ಸಿಬ್ಬಂದಿ ವರ್ಗದವ್ರು ಕೆಲಸ ಮಾಡಿದ್ರು?
ಅಂತ ಹೇಳ್ತೀನಿ. ETF, RRT, ಆಮೇಲೆ
ಫಾರೆಸ್ಟು,
ಫಾರೆಸ್ಟ್ ಇಲಾಖೆಯರು ಎಲ್ಲ ಸೇರಿ ಒಂದು 100ರಿಂದ 125 ಜನ ಇದ್ದರು.
ಒಟ್ಟಾರೆ ವಿಕ್ರಾಂತ್ ಕಾರ್ಯಾಚರಣೆ ಬಳಿಕ ಆ ಒಂದು ವಿಕ್ರಾಂತ್ ಕಾಡಾನೆನ ಸಕ್ಕರೆ ಬೈಲ್ ಕ್ರಾಲ್ಗೆ ಹಾಕ್ತಾರೆ. ಕ್ರಾಲ್ಗೆ ಹಾಕಕ್ಕೆ ಇಲ್ಲಿಂದ ಮಹೇಂದ್ರ ಆಗಿರ್ಬೋದು, ನಂತರದಲ್ಲಿ ಭೀಮಾ, ಏಕಲವ್ಯ ಕೂಡ ತೆರಳಿರ್ತಾರೆ. ಅಲ್ಲಿ ಎಡೆಮುರಿ ಕಟ್ತಾನೆ ನಮ್ಮ ಏಕಲವ್ಯ. ಹೌದು, ಏಕಲವ್ಯ ಧೈರ್ಯಶಾಲಿ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಇನ್ನು ಇವತ್ತು ರೆಸ್ಟ್ ಆಗಿರುತ್ತೆ. ನಮ್ಮ ಪ್ರಶಾಂತನಿಗೂ ಕೂಡ ಮದ ಬಂದಿದೆ, ಗಮನಿಸ್ತಾ ಇರ್ಬೋದು. ಸ್ವಲ್ಪ ಮಟ್ಟಿಗೆ ಮದ ಕಿವಿ ಹತ್ರ ರಂಧ್ರ ಇರುತ್ತೆ, ಅಲ್ಲಿ ಸೋರಿಕೆ ಆಗ್ತಾ ಇದೆ.
ಹ್ಯೂಜ್ ಆಗಿ ಕಾಣಿಸ್ತಾ ಇದ್ದಾನೆ. ಯಾವ ರೀತಿ ಇದ್ದಾನೆ ನೋಡ್ತಾ ಇರ್ಬೋದು ಪ್ರಶಾಂತನನ್ನ ಈ ಒಂದು ಅಂದ್ರೆ ಸ್ನಾನ ಮಾಡಿಸಲ್ಲ ಈಗ ಸದ್ಯಕ್ಕೆ ಸೇಮ್ ಕಾಡಾನೆ ರೀತಿ ಕಾಣಿಸ್ತಿದ್ದಾನೆ ಪ್ರಶಾಂತ. ಕಾಡಿನಲ್ಲಿ ಯಾವ ರೀತಿ ಇರ್ತಾನೋ ಇಲ್ಲಿ Bikkodu ಕ್ಯಾಂಪ್ನಲ್ಲೂ ಕೂಡ ಅದೇ ರೀತಿ ಇದ್ದಾನೆ. ನೋಡೋಕ್ಕೇನೆ ಬಹಳಷ್ಟು ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಹ್ಯೂಜ್ ಆಗಿ ಕಾಣಿಸ್ತಾ ಇದ್ದಾನೆ ಪ್ರಶಾಂತ. ತುಂಬಾ ಚೆನ್ನಾಗಿ ವಿಕ್ರಾಂತ್ ಸೆರೆ ಕಾರ್ಯಾಚರಣೆಯಲ್ಲೂ ಕೂಡ ಆಕ್ಟಿವ್ ಆಗಿ ಭಾಗಿಯಾಗಿದ್ದ ಪ್ರಶಾಂತ. ಆತ ಓಡ್ ಬರುವಂಥದ್ದು, ಚೇಸಿಂಗ್ ಎಲ್ಲವೂ ಕೂಡ ಸೂಪರ್ ಇತ್ತು. ಪ್ರತಿಯೊಂದು ಆನೆಗಳು ಕೂಡ ತಮ್ಮ ತಮ್ಮ ಸಾಮರ್ಥ್ಯ ತೋರಿದೆ. ಏಕಲವ್ಯ ಆಗಿರ್ಬೋದು, ಕಂಚನ್ ಆಗಿರ್ಬೋದು, ಧನಂಜಯ, ಪ್ರಶಾಂತ, ಹರ್ಷ, ಎಲ್ಲ ಆನೆಗಳು ತುಂಬ ಚೆನ್ನಾಗಿ ಕೆಲಸವನ್ನ ಮಾಡಿರುವಂಥದ್ದು. ಭೀಮಾ ಕೂಡ ಅಷ್ಟೇನೆ. ಇನ್ನು ಮುಖ್ಯವಾದಂಥ ವಿಚಾರ ಏನಪ್ಪಾ ಅಂದ್ರೆ, ಬಿಟ್ಟು ಬರೋಕ್ಕೆ ಅಂದ್ರೆ ವಿಕ್ರಾಂತ್ನ ಬಿಟ್ಟು ಬರೋಕ್ಕೆ ಏಕಲವ್ಯ, ಭೀಮಾ ಮತ್ತೆ ಮಹೇಂದ್ರ ತೆರಳಿರ್ತಾರಲ್ವಾ, ಸೊ ಅವರೀಗ ಎಂಟ್ರಿ ಸಂಜೆ ಆಗಿದೆ. ಅಂದ್ರೆ ಇವತ್ತು ಸಂಜೆ, ಇವತ್ತು ತಾರೀಕು ನೋಡೋದಾದ್ರೆ 21ನೇ ತಾರೀಕು. ಸೊ ಇವತ್ತು ನಿನ್ನೆ ರಾತ್ರಿ ಕ್ರಾಲ್ಗೆ ವಿಕ್ರಾಂತ್ನ ಹಾಕ್ತಾರೆ. ಸ್ವಲ್ಪ ಬೆಳಗ್ಗೆ ತನಕ, ಮಧ್ಯಾಹ್ನ ತನಕ ರೆಸ್ಟನ್ನ ಮಾಡ್ತಾರೆ ಅಲ್ಲೇ. 21ನೇ ತಾರೀಕು ಇವತ್ತು ನೈಟ್ ವಾಪಸ್ ಬರ್ತಾರೆ.
ಯಾಕೆಂದ್ರೆ ಪ್ರತ್ಯಕ್ಷ ನಾವು ಇವ್ರ ಜೊತೆ ಇದೀವಿ ಇವತ್ತು. ಅವ್ರೇನು ಕಾರ್ಯಾಚರಣೆ ಮಾಡ್ತಾರೆ, ಯಾವ ಥರ ಭಾವತ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ, ಆ ಧೈರ್ಯ ನಿಜವಾಗ್ಲೂ ಡಿಪಾರ್ಟ್ಮೆಂಟಲ್ಲಿ ಏನೋ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ವಿಕ್ರಮಣ್ಣಗೆ ಏನೋ ಹೆಚ್ಚು ಕಮ್ಮಿ ಆದರೆ ದುಡ್ಡು ಬರುತ್ತೆ ನಿಜವಾಗ್ಲೂ. ಅವ್ರು ಅದನ್ನೇನು ಹಿಂದೆ ಮುಂದೆ ನೋಡಲ್ಲ. ನಾನು ಹೆಂಗ ನಾವು ಪ್ರಾಣಿಗಳ ಜೊತೆ ಇದ್ದೀನಿ, ಯಾವುದೋ ಥರ ನಮ್ಮ ಪ್ರಾಣಿಗಳು ಹೆಂಗೆ ನಡ್ಕೊಂಡು ಹೋಗ್ತಾವ ಆ ಥರ ನಾನು ಮಾಡ್ತೀನಿ ಅಂತ ಆ ಮಾತ್ರೆಯ ಮತ್ತು ಅದ್ರ ಸಿಬ್ಬಂದಿ ಯಾವ ಥರ ಕೆಲಸ ಮಾಡ್ತಾರೆ ಅದೇ ಥರ ಆನೆ ಪಕ್ಕಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನಮಗಂತೂ ಭಯ ಆಗುತ್ತೆ ನಾವು ದೂರದಿಂದ ನೋಡಿರೋದು. ಇವರು ಅಷ್ಟು ಹತ್ರಕ್ಕೆ ಹೋಗ್ತಾರೆ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬರೋಂಥದ್ದನ್ನ ಯಾರೂ ನಂಬೇಡಿ. ಇದು ಪ್ರತ್ಯಕ್ಷ ಇವತ್ತು ನೋಡಿರೋದು. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅದೇ ಥರ ಕೆಲಸ ನಮ್ಮ ವಿಕ್ರಮಣ್ಣ ಮಾಡ್ತಿದ್ದಾರೆ. ನಾವು ಪ್ರತ್ಯಕ್ಷ ನೋಡಿದ್ವಿ.